ತಿಂಡಿ ತಿಂದು ಡೆವಲಪ್ಮೆಂಟ್ ಆಗಲ್ಲ ಅಂತಾರಲ್ಲ, ಅವ್ರಿಗೆ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಕ್ಲೀನಾಗಿ ನೋಡಿ, ಈ ಥರ ಪ್ರೋಟೀನ್ ಇರೋ ತಿಂಡಿನೇ ಕೊಡಬೇಕು ಜೋಳ. ಆಮೇಲೆ ಕರೆಕ್ಟಾಗಿ ಡಿವಾರ್ಮಿಂಗ್ ಇದು ಮಾಡಿರ್ಬೇಕು, ಜಂತುಹುಳದ ಔಷಧಿ ಹಾಕಿರ್ಬೇಕು, ಕರೆಕ್ಟಾಗಿ 3 ತಿಂಗಳಿಗೆ ಒಂದ್ಸಲಿ ಮಾಡಿರಬೇಕು. ಅಕಸ್ಮಾತ್ ಜೀರ್ಣಶಕ್ತಿ ಪ್ರಾಬ್ಲಮ್ ಇದ್ದರೆ ಮಾತ್ರ ಲಿವರ್ ಟಾನಿಕ್, ಇಲ್ಲಾಂದ್ರೆ ಏನು ಅವಶ್ಯಕತೆ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋಲ್ಲಿ ಏನಂತ ನೋಡ್ಸ್ಕೊಡ್ತೀರಾ ಅಂದರೆ, ನೀವು ತುಂಬ ಜನ DMs ಮಾಡ್ತಾಯಿದ್ರಿ, ಏನು ತಿಂಡಿ ಕೊಡ್ತೀರಾ, ಅದು ಯಾವ ಥರ ಏನೇನು ತಿಂಡಿ ಅಂತ ಕೇಳ್ತಾಯಿದ್ರಿ. ಇವತ್ತು ನಮ್ಮ ನಂದೀಪಣ್ಣವ್ರ ಹತ್ರ ಕೇಳಿ ತಿಳ್ಕೊಳೋಣ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ ಹೇಳಪ್ಪ.
ಏನೇನು ತಿಂಡಿ ಕೊಡ್ತೀರಣ್ಣ?
ಅಪ್ಪ, ನಾವು ಜೋಳದ ನುಚ್ಚು ಎಲ್ಲ ಮಿಕ್ಸಿಂಗ್ ಮಾಡ್ಬಿಡ್ತೀವಿ, ಸಪ್ರೇಟ್ ಸಪ್ರೇಟ್ ಏನು ಕೊಡಲ್ಲ. ಟೋಟಲ್ 5 ಐಟಮ್, ಉಪ್ಪು ಸೇರಿದ್ರೆ 6 ಐಟಮು. ಜೋಳದ ನುಚ್ಚು 50 kg, ಗೋಧಿ ನುಚ್ಚು 50 kg, ಕಡಲೆಪುರಿ 10 kg, ಕಡಲೆ ಒಟ್ಟು 15 kg, ಎಲೆ ಬೂಸಾದು ಒಂದು ಮೂಟೆ 35 kg ಒಂದು ಮೂಟೆ. ಎಲ್ಲ ಟೋಟಲ್ ಮಿಕ್ಸಿಂಗ್ ಮಾಡಿಬಿಡ್ತೀವಿ ನಾವು. ಟಾರ್ಪಲ್ ಮೇಲೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕೆಟ್ ಉಪ್ಪು ಹಾಕಿ ಇದು ಮಾಡ್ತೀವಿ. ಆಮೇಲೆ ಯಾವುದೇ ಕಾರಣಕ್ಕೂ ಇದು ಕಡಲೆ ಒಟ್ಟನ್ನ ಜಲ್ಡಿ ಹಿಡಿದು ಹಾಕ್ಬೇಕು, ಯಾಕಂದರೆ ಕಡಲೆ ಒಟ್ಟಲ್ಲಿ ಮುಣ್ಣಿರ್ತದೆ. ಆವಾಗ ನಾನು ಇದು ಮಾಡಿದೆ, ಈ ಕ್ಲೀನಾಗಿ ಜಲ್ಡಿ ಹಿಡಿದು ಆಮೇಲೆ ಹಾಕ್ಬೇಕು, ಕಡಲೆ ಒಟ್ಟಲ್ಲಿ ಮುಣ್ಣಿರ್ತದೆ. ಇದು ತಿಂಡಿ ತಿಂದು ಡೆವಲಪ್ಮೆಂಟ್ ಆಗಲ್ಲ ಅಂತಾರಲ್ಲ, ಅವ್ರಿಗೆ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಕ್ಲೀನಾಗಿ ನೋಡಿ, ಈ ಥರ ಪ್ರೋಟೀನ್ ಇರೋ ತಿಂಡಿನೇ ಕೊಡಬೇಕು. ಜೋಳದ ನುಚ್ಚು, ಗೋಧಿ ನುಚ್ಚು, ಅದರಲ್ಲಿ ಒಳ್ಳೆ ಪ್ರೋಟೀನ್ ಇರ್ತದೆ. ಆಮೇಲೆ ಕರೆಕ್ಟಾಗಿ ಡಿವಾರ್ಮಿಂಗ್ ಇದು ಮಾಡಿರ್ಬೇಕು, ಜಂತುಹುಳದ ಔಷಧಿ ಹಾಕಿರ್ಬೇಕು, ಕರೆಕ್ಟಾಗಿ 3 ತಿಂಗಳಿಗೆ ಒಂದ್ಸಲಿ ಮಾಡಿರಬೇಕು. ಟ್ಯಾಬ್ಲೆಟ್ ಹಾಕ್ಬೇಕು, ಆಮೇಲೆ ಇಂಜೆಕ್ಷನ್ ಕೊಡಿಸ್ಬೇಕು. ಅದು ಐವರ್ಮೆಕ್ಟಿನ್ ಇಂಜೆಕ್ಷನ್ ಬರ್ತದೆ, ಅದು 3 ತಿಂಗಳಿಗೆ ಒಂದ್ಸಲಿನೇ ಮಾಡಿಸ್ಬೇಕು, ಚರ್ಮಕ್ಕೆ ಮಾಡಿಸ್ಬೇಕು. ಅದು ಅವೆಲ್ಲ ಮಾಡಿಸೋವಾಗೆ ಸ್ವಲ್ಪ ಡೆವಲಪ್ಮೆಂಟ್ ಬರೋದು. ಹಂಗೂ ಡೆವಲಪ್ಮೆಂಟ್ ಬಂದಿಲ್ಲ ಅಂದರೆ ಮಾಮೂಲಿ ಮಿನರಲ್ ಮಿಕ್ಸ್ಚರ್ ಕೊಡ್ಬೋದು, ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ಕು ಕೊಡ್ಬೋದು. ಅಕಸ್ಮಾತ್ ಏನಾದ್ರು ತಿಂಡಿನ ಯಾವ ತಿಂದು ಜೀರ್ಣ ಮಾಡ್ಕೊಂತ ಇಲ್ಲಾಂದರೆ ಅಕಸ್ಮಾತ್ ಜೀರ್ಣಶಕ್ತಿ ಪ್ರಾಬ್ಲಮ್ ಇದ್ದರೆ ಮಾತ್ರ ಲಿವರ್ ಟಾನಿಕ್, ಇಲ್ಲಾಂದ್ರೆ ಏನು ಅವಶ್ಯಕತೆ ಇಲ್ಲ. ಆಮೇಲೆ ಬನ್ನಿ ಇವಾಗ ತೋರಿಸ್ಕೊಡ್ತೀನಿ ಯಾವ್ಯಾವ ಥರ ಮಿಕ್ಸ್ ಮಾಡಬೇಕು ಅಂತೆಲ್ಲ. ಕ್ಲೀನಾಗಿ ಒಂದೇ ಥರ ಲೆವೆಲಾಗಿ, ಒಂದೇ ಥರ ಉಡ್ಡಿ ಹಾಕ್ಬಾರ್ದು, ಎಲ್ಲ ಲೆವೆಲಾಗಿ ಒಂದೊಂದ್ರ ಮೇಲೆ ಲೇಯರ್ ಲೇಯರ್ ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ. ಫಸ್ಟ್ ಐಟಮ್ ಇದು ಚಕ್ಕೆ ಬೂಸ ಮೂಟೆ 35 kg. ಕಾಲ ಗೋಧಿ ನುಚ್ಚು 50 kg, ಚಕ್ಕೆ ಬೂಸ 35 kg, ಗೋಧಿ ನುಚ್ಚು 50 kg mixing.
ಜೋಳದ ನುಚ್ಚು ಅದು 50 kg, ಗೋಧಿ 50 kg, ಜೋಳದ ನುಚ್ಚು 50 kg, ಕಡಲೆಪುರಿ 10 kg, ಕಡಲೆ ಒಟ್ಟು 15 kg, ಎಲೆ ಬೂಸ 30 kg ಇದೆ ಮೂಟೆ. ಯಾ ಗೋಧಿ ನುಚ್ಚು ಆಯ್ತು, ಇವಾಗ ಜೋಳದ ನುಚ್ಚು ಹಾಕ್ಬಾರ್ದು. ಎಲ್ಲ ಕ್ಲೀನಾಗಿ ಈ ಥರ ಹಾಕೊಬೇಕು, ಕ್ಲೀನಾಗಿ ಮಿಕ್ಸ್ ಮಾಡಬೇಕು. 2 ಸಲ 3 ಸಲ. ನಾಲ್ಕನೇ ಐಟಮ್ ಕಡಲೆಪುರಿ 10 kg. ಕಡಲೆಪುರಿ ಐದನೇ ಐಟಮ್ ಕಡಲೆ ಒಟ್ಟು 15 kg. ಐದನೇ ಐದು ಆರನೇ ಐಟಮ್ ಉಪ್ಪು. ಒಂದು ಪ್ಯಾಕೆಟನ್ನು ಹಾಕ್ಬೋದು, ಇಲ್ಲ 2 ಪ್ಯಾಕೆಟನ್ನು ಹಾಕೊಬೋದು. ಜಾಸ್ತಿ ಉಪ್ಪಾದರೆ ಕಣ್ಣಲ್ಲಿ ನೀರು ಬರ್ತದೆ ಇದಕ್ಕೆ ಅಷ್ಟೇ. ಉಪ್ಪು ಜಾಸ್ತಿ ಆದರೆ ಎತ್ತು ಕಣ್ಣಲ್ಲಿ ನೀರು ಸೋರ್ತೈತೆ. ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ಮಿಕ್ಸಿಂಗ್ ಮಾಡಿಲ್ಲ ಅಂದರೆ ಒಂದು ಹತ್ತು ಜೋಳ ಜಾಸ್ತಿ ಇರ್ತೈತೆ, ಗೋಧಿ ಜಾಸ್ತಿ ಇರ್ತೈತೆ, ಎತ್ತಿಗೆ ಮಂದಾಗುತ್ತೆ. ಫುಲ್ಲು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಟೋಟಲ್ 6 ಐಟಮ್ ಆಯ್ತಲ್ಲ, ಉಪ್ಪು ಸೇರಿ 6 ಐಟಮು. ಚಕ್ಕೆ ಬೂಸ, ಕಡಲೆ ಒಟ್ಟು, ಕಡಲೆಪುರಿ, ಜೋಳದ ನುಚ್ಚು, ಗೋಧಿ ನುಚ್ಚು. ಜೋಳದ ನುಚ್ಚು ಸ್ವಲ್ಪ ಲೈಟಾಗಿ ಫುಲ್ಲು ನೈಸ್ ಮಾಡಿಸ್ಬಾರ್ದು, ಲೈಟಾಗಿ ಒಪ್ಪಿರಬೇಕು ಪೌಡ್ರು, ಫುಲ್ ಪೌಡ್ರ್ ಮಾಡಿಸ್ಬಾರ್ದು. ಗೋಧಿ ನುಚ್ಚು ಅದೇ ಥರ ಸೇಮ್. ತಿಂಡಿ ಇಕ್ಕಕ್ಕೆ ಮುಂಚೆ ಅರ್ಧ ಅವರ್ ನೆನೆಸ್ಬೇಕು, ನೆನೆಸ್ಬಿಟ್ಟು ಇಕ್ಕಿ ಆಮೇಲೆ ಇಕ್ಬೇಕು. ಅರ್ಧ ಅವರ್ ಆದಮೇಲೆ ಬಕೆಟಲ್ಲಿ ನೀರು ಹಾಕಿ ನೆನೆಸ್ಬಿಡ್ಬೇಕು ಅರ್ಧ ಅವರು, ಅರ್ಧ ಅವರ್ ಮುಕ್ಕಾಲು ಅವರ್ ಆಮೇಲೆ ತಿಂಡಿ ಕೊಡ್ಬೇಕು ಇದಕ್ಕೆ. ಹಂಗೆ ಕಲ್ಸಿಕ್ಕಿದ್ರೆ ಮಂದ ಆಗ್ಬಿಡ್ತೈತೆ ಒಳಗೆ, ಈ ಜೋಳ ಗೋಧಿ ಎಲ್ಲ ಹೋಗಿ ಒಳಗೆ ಇದಾಗ್ಬಿಡ್ತೈತೆ ಅದು. ಯಪ್ಪ. ಹಾಂ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ತಿಂಡಿ, ನಮ್ಮ ಎತ್ತಿಗೆ ತಿಂಡಿ ಕೊಡ್ತೀನಿ ಅಂತೆಲ್ಲ ಕೇಳ್ತಾ ಇದ್ರು, ಅದನ್ನ ತೋರಿಸ್ಕೊಡ್ತಾ ಇದೀವಿ ಇವತ್ತು.
ಬಿಡ್ತಾವಿದ್ದ
ದೊಡ್ಡ ಎತ್ಗೂ ಒಂದೇ ಥರ ಕೊಡಬೇಕಾ ಏನು ಹೆಂಗೆ?
ತಿಂಡಿನ ಕರುಳ್ಗೆ ಒಂದು 3-3 ಜಗ್ಗು, ದೊಡ್ಡ ಎತ್ಕ 6 ಜಗ್ಗು ಇಲ್ಲ 7 ಜಗ್ಗು, 6 ಜಗ್ಗು
ಹಾಂ ಹಾಂ. ಒನ್ ಟೈಮಾ ಇಲ್ಲ ಎರಡು ಟೈಮಾ?
ಅವ್ರವ್ರಿಗೆ ಬಿಟ್ಟಿದ್ದು ಅದು.
ತಿಂಡಿ ಇಕ್ಕಕ್ಕೆ ಮುಂಚೆ ಏನಾದರೂ ನೆನಾಕಿಕ್ಬೇಕಾ ಅಥವಾ ಯಾವ ಥರ
ಒಂದು ಅರ್ಧ ಅವರ್ ನೆನ್ಸಿಕ್ಬಿಡ್ಬೇಕು. ನೀರಲ್ಲಿ ಕಲ್ಸ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಅವರು ನೆನ್ಸಿಟ್ಬಿಟ್ಟು ಆಮೇಲೆ ಇಕ್ಬೇಕು.
ಅಣ್ಣ? ಈ ತಿಂಡಿ ಕೊಟ್ಟು ಮೈ ಹಿಡಿಲ್ಲ ಅಂದರೆ ಎತ್ತಿಗೆ ಏನು ಮಾಡ್ಬೇಕಣ್ಣ?
ಮೈ ಹಿಡಿತಾ ಇಲ್ಲ ಅಂದರೆ ಕರೆಕ್ಟಾಗಿ ಜಂತುಳದ ಔಷಧಿ ಹಾಕಿರ್ಬೇಕು. ಕರುಗಳಿಗೆ ಆದರೆ ಇದು ಟಾನಿಕ್ಕು, ದೊಡ್ಡ ಎತ್ಕೆಲ್ಲ ಆದರೆ ಟ್ಯಾಬ್ಲೆಟು. ಬೆಳಗ್ಗೆ ಆಲೋಟೆಯಲ್ಲಿ ಕೊಡಬೇಕು. ಒಂದು 3 ಅವರು 4 ಅವರು ಏನು ತಿಂಡಿ ನೀರು ಏನು ಕೊಡಬಾರ್ದು.
ಫಸ್ಟ್ ಡೋಸು ಏನೋ ಯಾವುದೋ ಒಂದು ಗೊತ್ತಾ ಅಣ್ಣ?
ಟ್ಯಾಬ್ಲೆಟ್
ಫಸ್ಟ್ ಡೋಸ್ ಯಾವ್ದು ಹಾಕಬೇಕು ಡಿವಾರ್ಮಿಂಗ್ಗೆ?
ಡಿವಾರ್ಮಿಂಗ್ ಯಾವ್ದನ್ನ ಹಾಕ್ಬೋದು ಇವಾಗ? ಮಳೆಗಾಲದಲ್ಲಿ ಒಂದು ಪ್ಯಾನಿಕ್ಯೂರ್ ಅಂತ ಬರ್ತದೆ, ಬೇಸಿಗೆಗಾಲದಲ್ಲಿ ಇದು ಐವರ್ಮೆಕ್ಟಿನ್ ಟ್ಯಾಬ್ಲೆಟು, ಕರುಗಳಲ್ಲಿ ಇದು ಅಲ್ಬುಮರು, ಪೆಂಟಾಸ್ ಪ್ಲೇಸು,
ಅದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕೊಡಬೇಕಲ್ಲ ಅಣ್ಣ?
ಐವರ್ಮೆಕ್ಟಿನ್ ಖಾಲಿ ಹೊಟ್ಟೆಯಲ್ಲಿ ನೋಡ್ಕೊಂಡು ಕೊಡಬೇಕು, ಅದನ್ನು ಜಾಸ್ತಿ ಕೊಡಬಾರ್ದು. ಅದು ಇದ್ರ ಮೇಲೆ ಬರ್ದಿರ್ತಾರೆ ಬಾಟ್ಲ್ ಮೇಲೆ ಎಷ್ಟು ಡೋಸು, ಎಷ್ಟು ಕೆಜಿಗೆ ಇಷ್ಟು ml ಅಂತ ಕೊಟ್ಟಿರ್ತಾರೆ.
ಹಾಂ, ಎಷ್ಟು ಡೋಸ್ ಅಂತ. ಹಾಂ
ಕರುಗಳಿಗೆ ಟಾನಿಕ್ಕು, ದೊಡ್ಡ ಎತ್ತಿಗೆ ಟ್ಯಾಬ್ಲೆಟು, ಒಂದೇ ಟ್ಯಾಬ್ಲೆಟು. 500 kg body weight ಒಂದು ಟ್ಯಾಬ್ಲೆಟ್ ಅದು.
ಹಾಂ ಹಾಂ
ಇದು ಜಾಸ್ತಿ ಪ್ರೋಟೀನ್ ಇರೋದು ಇದು ಗೋಧಿ, ಜೋಳದ ನುಚ್ಚು, ಒಳ್ಳೆ ಮಾಂಸ ಕಟ್ತದೆ.
ಹಾಂ ಹಾಂ.
ಗೋಧಿಯಲ್ಲಿ ಬಣ್ಣನೂ ಬರ್ತದೆ, ಜೋಳದ ನುಚ್ಚಲ್ಲಿ ಚೆನ್ನಾಗಿ ಮಾಂಸ ಕಟ್ಬಿಡ್ತದೆ. ಬೇಡ ಇನ್ನೇನೊಂದು ಬಣ್ಣ ಬರ್ಬೇಕಂದ್ರೆ ಬೆಳಗ್ಗೆ ಹೊತ್ತು ರವೆ ಗಂಜಿ. ನಾವೆಲ್ಲ ನಮ್ಮ ಎತ್ತಿಗೆ ಒಂದು ಟೈಮ್ ರವೆ ಗಂಜಿ, ಒಂದು ಟೈಮ್ ಇದು ತಿಂಡಿ ಅಷ್ಟೇ, ಇನ್ನೇನು ಕೊಡಲ್ಲ.
ಅಣ್ಣ, ಈ ಗಂಜಿ ಯಾವ ರೀತಿ ಮಾಡೋದಣ್ಣ?
ಗಂಜಿ ದೊಡ್ಡ ಎತ್ಕಾದ್ರೆ ಒಂದೊಂದು ಎತ್ಗೆ ಒಂದೊಂದು ಕೆಜಿ ಯಾಕೆ ರವೆ ಮಾಡಬೇಕು. ರವೆ
ಅದೇ ಯಾವ ರವೆ ಅಣ್ಣ?
ಚಿರೋಟಿ ರವೆನೂ ಅಲ್ಲ, ಬನ್ಸಿ ರವೆನೂ ಅಲ್ಲ, ಸೂಜಿ ರವೆ ಅಂತ ಬರ್ತದೆ, ಬಾಂಬೆ ರವೆ.
ಹಾಂ ಹಾಂ.
ಚಿರೋಟಿ ರವೆನೂ ಹಾಕ್ಬಾರ್ದು, ಬನ್ಸಿ ರವೆನೂ ಅಲ್ಲ. ಗಂಜಿ ಮಾಡಕ ಸೂಜಿ ರವೆನೇ ಹಾಕ್ಬೇಕು.
ಅದು ಪ್ರೋಸೆಸ್ ಯಾವ ರೀತಿ ಇರುತ್ತೆ ಗಂಜಿ ಮಾಡೋದು ನೀವು?
ಪ್ರೋಸೆಸ್ ಅಂದರೆ ಫಸ್ಟು ಒಂದು ತಪ್ಪಲೆಯಲ್ಲಿ ನೀರು ಕಾಯಿಸ್ಬೇಕು ಚೆನ್ನಾಗಿ ನೋಡ್ಕೊಂಡು.
ಹಾಂ ಹಾಂ.
ಜಾಸ್ತಿ ಮಂದ ಮಾಡಬಾರ್ದು, ತೆಳುವಾಗಿರ್ಬೇಕು ಗಂಜಿ. ಮಂದ ಆದರೆ ಎತ್ತು ಮಂದ ಆಗ್ಬಿಡ್ತದೆ ಜಾಸ್ತಿ. ನೀರು ಚೆನ್ನಾಗಿ ಕುದಿದ್ದಾದ್ಮೇಲೆ ಅದಕ್ಕೆ ಬೆಲ್ಲ ಒಂದು 4 ಹಚ್ಚಿ ಹಾಕಿ ಆಮೇಲೆ ರವೆನ ಮೆಲ್ಲಗೆ ಅಟ್ಟಿ ತಿರುಗಿಸ್ಕೊಡ್ಬೇಕು ಕ್ಲೀನಾಗಿ.
ಎಷ್ಟು ಕೆಜಿ ಹಾಕ್ಬೇಕು ರವೆ?
ರವೆ ದೊಡ್ಡ ಎತ್ಕಾದ್ರೆ ಒಂದೊಂದು ಎತ್ಕೊಂಡು ಒಂದೊಂದು ಕೆಜಿ ಬೇಕು.
ಹಾಂ.
ಕರುಗಳಿಗಾದರೆ 1.25 ಕೆಜಿ.
ಅದು ಯಾವ ರೀತಿ ಕೊಡಬೇಕು?
ಬೆಳಗ್ಗೆ ಮೊದಲು
ಯಾವಾಗ ಮಾಡಿ ಯಾವಾಗ ಕೊಡಬೇಕು?
ನೈಟು 10 ಗಂಟೆ ಮಾಡಬೇಕು, ಬೆಳಗ್ಗೆ ಒಂದು 8-9 ಗಂಟೆಯಲ್ಲಿ ಕೊಟ್ಬಿಡ್ಬೇಕು.
ಹಾಂ
ಫುಲ್ಲು ತಣ್ಣಗ ಮುಂಚೆನೇ ಇಕ್ಬೇಕು, ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚ ಇರೋವಾಗ ಇಕ್ಬೇಕು ಗಂಜಿ.
ಹಾಂ ಹಾಂ. ಅಣ್ಣ, ನಿಮ್ಗೆ ಈ ತಿಂಡಿ ಎಷ್ಟು ದಿನದವರೆಗೂ ಬರುತ್ತೆ?
ತಿಂಡಿ ನಾವು ಕೊಟ್ಟಂಗೆಲ್ಲ ಅಕಸ್ಮಾತು ಒಂದು ಟೈಮ್ ರವೆ ಗಂಜಿ ಕೊಟ್ಟು ಒಂದು ಟೈಮ್ ತಿಂಡಿ ಕೊಟ್ಟರೆ ಡಬಲ್ ಬರ್ತದೆ, ಇಲ್ಲಾಂದರೆ 2 ಟೈಮ್ ತಿಂಡಿ ಕೊಡ್ತೀನಿ ಅಂದರೆ
ಅದೇ ಎಷ್ಟು ದಿನ ಬರುತ್ತೆ?
ನನಗೆ ಇದೊಂದು 20 ದಿವಸ
20 ದಿವಸ.
ತಿಂಡಿ.
ಎಷ್ಟು ಖರ್ಚು ಬೀಳ್ಬೋದು ಎಲ್ಲ ಓವರಾಲು?
ಅಕಸ್ಮಾತ್ ರವೆ ಗಂಜಿ ಕೊಟ್ಟಿಲ್ಲ ಅಂದರೆ ಒಂದು 10-15 ದಿವಸ.
ಹಾಂ.
ರವೆ ಗಂಜಿ ಕೊಡ್ತೀರಲ್ಲ, ಅದರಿಂದ 2 ಟೈಮ್ ಒಂದು ಸ್ವಲ್ಪ ಜಾಸ್ತಿ ದಿನ ಬರ್ತದೆ, ಒಂದು 20 ದಿವಸ.
ಅಣ್ಣ, ನಿಮ್ಮ ಪ್ರಕಾರ ನಾಟಿ ಮೆಡಿಷನ್ ಬೆಸ್ಟಾ ಇಲ್ಲ ಇಂಗ್ಲೀಷ್ ಮೆಡಿಷನ್ ಬೆಸ್ಟಾ ಅಣ್ಣ?
ಅಪ್ಪ, ಮೊದಲು ನಾ ಇದು ಇಂಗ್ಲೀಷ್ ಮೆಡಿಸಿನ್ ಬರೋಕ್ಕೆ ಮುಂಚೆ ನಾಟಿ ಔಷಧಿನೇ. ಇವಾಗೆಲ್ಲನೂ ಫಸ್ಟಿಂಗ್ ನಾವು ಎರಡೂ ಮಾಡ್ತೀವಿ. ಫಸ್ಟು ಇಂಗ್ಲೀಷ್ ಮೆಡಿಸನ್ ಮಾಡಿ ಆಮೇಲೆ ಮಾರನೇ ದಿವಸ ನಾಟಿ ಔಷಧಿ ಮಾಡ್ತೀವಿ, ಎರಡೂ ಮಾಡ್ತೀವಿ. ಫಸ್ಟ್ ಮಾಡೋದು ನಾವು ಇಂಗ್ಲೀಷ್ ಮೆಡಿಸನ್ನೇ. ನಾಟಿ ಔಷಧಿಯಲ್ಲಿ ಮೇಲಾಗುತ್ತೆ, ಸ್ವಲ್ಪ ಟೈಮ್ ತಗೊಂತೈತೆ. ಇಂಗ್ಲೀಷ್ ಮೀಡಿಯಂ ಸ್ವಲ್ಪ ಬೇಗ ಇದಾಗ್ತದೆ. ಇಂಗ್ಲೀಷ್ ಮೆಡಿಸನ್ ಸ್ವಲ್ಪ ಬೇಗ ರಿಕವರಿ ಆಗ್ತೈತೆ. ನಾಟಿ ಔಷಧಿಯಲ್ಲಿ ಸ್ವಲ್ಪ ಲೇಟ್, ಒಂದು ದಿವಸ ಎರಡು ದಿವಸ ಲೇಟ್ ಆಗುತ್ತೆ. ನಾವು ಇಂಗ್ಲೀಷ್ ಮೆಡಿಸನ್ನು ಮಾಡ್ತೀವಿ, ಎರಡೂ ಮಾಡ್ತೀವಿ ನಾವು. ಎರಡೂ ಒಂದೇ ಸಲ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಕೆಲವರು ರೈತರಿಗೆ ಪಾಪ ತಿಳುವಳಿಕೆ ಇರಲ್ಲ. ಲಿವರ್ ಟಾನಿಕ್ ಕೊಡೋದ್ರೆ ಅದು ಕ್ಲೀನಾಗಿ ತಂದ್ಬಿಟ್ಟು ಅವ್ರು ಇರೋ ಗಂಟೆ 3 ತಿಂಗಳು ಕೊಟ್ಬಿಡ್ತಾರೆ. ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಂಡು ಕೊಡಬೇಕು. ಒಂದು 15 ಸಾಕಿ ನಿಲ್ಲಿಸಿ, ಏನೇ ಆಗಲಿ ಇದು ಮೇಲೆ ಮೆಡಿಸನ್ ಸ್ವಲ್ಪ ಇದು ಮಾಡಿ ಕೊಡಬೇಕು. ಇಲ್ಲಿಗೆ 1 ಲೀಟ್ರ್ ಪೈಂಟ್ ಜಗ್ಗಲ್ಲಿ 6 ಜಗ್ಗ ಹಾಕ್ತೀವಿ ಡೈಲಿ ನಾವು. ಒಂದು ಕರುಗಳಿಗೆ 3 ಜಗ್ಗು, 3 ಇಲ್ಲ 2, ಅದು ಕೆಪಾಸಿಟಿ ತಕ್ಕಂಗೆ, ಜೀರ್ಣ ಹೆಂಗೆ ಮಾಡ್ಕೊಂಡೈತೋ ಹಂಗೆ ಕೊಡಬೇಕು ಫುಡ್ಡು. ಜಾಸ್ತಿನೂ ಕೊಡಬಾರ್ದು. ಜಾಸ್ತಿ ನೀರು ಹಾಕ್ಬಾರ್ದು, ನೋಡ್ಕೊಂಡು ಹಾಕ್ಬೇಕು ನೀರು. ಅರ್ಧ ಅವರ್ ಬಿಟ್ಟ ಮೇಲೆ ಇನ್ನೂ ಜಾಸ್ತಿ ಆಗಿರ್ತದೆ ತಿಂಡಿ. ಅದು ಎಲ್ಲ ಗೋಧಿ ಜೋಳ ಎಲ್ಲ ಸ್ವಲ್ಪ ಉಬ್ಬಿರ್ತದಲ್ಲ, ಅವಾಗ ಇನ್ನೂ ತಿಂಡಿ ಇವಾಗ ಇಷ್ಟು ಕಮ್ಮಿ ಕಾಣಿಸ್ತೈತೆ, ಇನ್ನೂ ಇಷ್ಟು ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ಆತೈತೆ ಅದು ಫುಲ್ಲು ನೆಂದ ಮೇಲೆ.
ಹಾಂ
ಇಷ್ಟು ಮಾತ್ರ ಕಲ್ಸಿಕ್ಬಿಡ್ಬೇಕು, ಅರ್ಧ ಅವರ್ ಇಲ್ಲ ಮುಕ್ಕಾಲು ಅವರು ಹಂಗೆ.
ಅಣ್ಣ, ಎತ್ತಿಗೆ ತಿಂಡಿ ನೀರು ನೀರಂಗೆ ಕೊಡೋದು ಒಳ್ಳೇದಾ, ಗಟ್ಟಿ ಕೊಟ್ಟರೆ ಒಳ್ಳೇದಾ?
ಹೊಟ್ಟೆ ಎತ್ತಿಗೆ ಟೈಟಾಗೆ ಕೊಡಬೇಕು, ಜಾಸ್ತಿ ನೀರು ಹಾಕ್ಬಾರ್ದು. ಇವಾಗ ಇಷ್ಟು ನೀರು ಐತಲ್ಲ ಇದು, ಇನ್ನೂ ಅದು ಫುಲ್ಲು ಇನ್ನು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಮಡಗ್ಬಿಟ್ರೆ ಫುಲ್ಲು ಡ್ರೈ ನೀರೆಲ್ಲ ಎಳ್ಕೊಂಬಿಡ್ತೈತೆ ಫುಲ್ಲು.
ಹಾಂ ಹಾಂ
ಜಾಸ್ತಿ ನೀರು ಇಕ್ಬಾರ್ದು, ಗಟ್ಟಿಯಾಗೆ ಕೊಡ್ಬೇಕು ತಿಂಡಿ ಎತ್ಕ.
ಇದು
ನೆನಾಕಿ ಕೊಡೋದು ಏನಕ್ಕಂದರೆ ಇದು ಗೋಧಿ ಜೋಳ ಎಲ್ಲ ಹೊಟ್ಟೆಲಿ ಹೋಗಿ ಹಂಗೆ ಸಡನ್ನಾಗಿ ಕಲ್ಸಿಕ್ಕಿದ್ರೆ ಹೊಟ್ಟೆ ಒಳಗೆ ದಪ್ಪ ಆಗ್ಬಿಡ್ತೈತೆ. ಏನಿದ್ರು ಇಲ್ಲೇ ಇದಾಗ್ಬಿಡ್ಲಿ ಅಂತ.
ಆಚೆಗಡೆನೇ ಇದಾಗಲಿ.
ನಾವು ಹಂಗೆ ಡೈರೆಕ್ಟ್ ಕೊಟ್ಟರೆ ಸ್ವಲ್ಪ ಅಜೀರ್ಣ ಥರ ಆಗೋದು, ಫುಡ್ ಪಾಯ್ಸನ್ ಅಂತ ಈ ಥರ ಆಗ್ಬಿಡ್ತದೆ. ಇಲ್ಲೇ ನೆನ್ಸ್ಬಿಟ್ಟು ಇಕ್ಬಿಟ್ರೆ ಎಷ್ಟು ಬೇಕೋ ಅಷ್ಟು ಇದಾಗೋತೈತೆ ಇಲ್ಲೇ ಅದು. ಗೋಧಿ ಜೋಳ ಎಲ್ಲ ಎಷ್ಟು ದಪ್ಪ ಬೇಕು ಇಲ್ಲೇ ಆಗ್ಬಿಡ್ತೈತೆ ಅರ್ಧ ಮುಕ್ಕಾಲು ಅವರಲ್ಲಿ.
ನಿಮ್ಮ ಪ್ರಕಾರ ನೆನಾಕ್ ಕೊಟ್ಟರೆ ಒಳ್ಳೇದು ಎತ್ತಿಗೆ ಅಂತ.
ನೆನ್ಸ್ಬಿಟ್ಟು ಅರ್ಧ ಅವರ್ ಕೊಡ್ಬೇಕು. ಈ ತಿಂಡಿ ಜೋಳ ಗೋಧಿ ಹಾಕಿದ್ರೆ ನೆನ್ಸೇ ಕೊಡಬೇಕು ಒಂದು ಹಾಫ್ ಆನ್ ಅವರು. ಇವಾಗ ಕಲ್ಸ್ಬಿಟ್ಟು ಇಕ್ಬಿಡ್ಬೇಕು ಹಾಫ್ ಆನ್ ಅವರು ಇಲ್ಲ ಮುಕ್ಕಾಲು ಅವರು.
ಈ ಎಲ್ಲ ಒಂದು ಸರಿ ತಿಂಡಿ ಕಲ್ಸೋಕ್ಕೆ ಎಷ್ಟು ಖರ್ಚು ಬೀಳ್ಬೋದಣ್ಣ ನಿಮಗೆ?
ತಿಂಡಿ ಒಂದು ಸಲ ಕಲ್ಸೋಕ್ಕೆ ಇವಾಗ ಕಲ್ಸಿದ್ದು ನೋಡ್ರಿ, ಇದು ಗೋಧಿ 750 ರೂಪಾಯಿ ಒಂದು ಮೂಟೆ, ಜೋಳ 1500 ರೂಪಾಯಿ, ಎಲೆ ಬೂಸ 900 ರೂಪಾಯಿ, ಕಡಲೆ ಒಟ್ಟು 550, ಕಡಲೆಪುರಿ 10 ಕೆಜಿ 750. ಲೆಕ್ಕ ಹಾಕೊಳ್ಳಿ ಟೋಟಲ್ ಎಷ್ಟಾಯ್ತು ಅಂತ. ಆಮೇಲೆ ಅದನ್ನ ಜೋಳನೂ ಗೋಧಿನ ಮಿಷಿನ್ಗೆ ಹಾಕ್ಸೋಕ್ಕೆ 450 ರೂಪಾಯಿ ಬೇಕು ಮಿಲ್ ಮಾಡ್ಸೋಕೆ.
ನಿಮ್ಮ
ಗೋಧಿನ ಜೋಳನ 100 ಕೆಜಿನ ಮಿಲ್ ಮಾಡ್ಸೋಕ್ಕೆ 450 ತಗೊಂತಾರೆ ನಮ್ಮ ಕಡೆ. ಇಷ್ಟೇ. ಲಿವರ್ ಟಾನಿಕ್ ಹಾಕ್ಬೋದು, ಏನೋ ಅಕಸ್ಮಾತ್ ಎತ್ತು ಯಾವಾಗ ತಿಂಡಿ ಸ್ವಲ್ಪ ಲೋಡ್ ಎತ್ತಾ ಇಲ್ಲ ಅಂದರೆ ಕಂಟಿನ್ಯೂ ಹಾಕ್ಬಾರ್ದು. ಒಂದು 15 ದಿವಸ ಹಾಕಿ 15 ದಿವಸ ನಿಲ್ಲಿಸ್ಬೇಕು. ಅದು ಐದಾರು ಥರ ಐತೆ ಇದು ಲಿವರ್ ಟಾನಿಕ್ಕು. ಲಿವೋಫೆರಲ್ ಅಂತ ಬರ್ತೈತೆ, ಲಿವೋಟಾಸು, ಲಿವೋಕೇರು, ಲಿವೋಫೆರರು, ಲಿವೋಟಾನು. ಬ್ರೋಟಾನ್ ಮಾತ್ರ ಜಾಸ್ತಿ ಕೊಡಬಾರ್ದು ಲಿವರ್ ಟಾನಿಕ್ಕು. ಒಂದು 4-5 ದಿವಸ ಹಾಕಿ ನಿಲ್ಲಿಸ್ಬೇಕು. ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಜಾಸ್ತಿ ಇರ್ತದೆ. ಬೇರೆ ಥರ ಕಮ್ಮಿ ಇದಿರೋದು ಕೊಡಬೇಕು ಲಿವರ್ ಟಾನಿಕ್ ಕೊಟ್ಟರೆ.